ಯಾಕೆ ಅಶ್ವಿನ ಬರ್ತಾವನ್ ಮನೆ ಸ್ವಲ್ಪಷ್ಟು ದುರಂಕಾರ ಇದನ್ ಕನ್ನಡ ಮಾತಾಡಿ ಕನ್ನಡ ಮಾತಾಡಿ ಅಂತೇಳಿ ಅವಳೆ ಇಂಗ್ಲೀಷ್ ಮಾತಾಡ್ತಾಳೆ ಕನ್ನಡ ಏನ್ ಮಾತಾಡ್ತಾಳ ಹೇಳಿದ ಅವ್ರು ಕರ್ನಾಟಕ ಕನ್ನಡ ಕರ್ನಾಟಕ ಓಡಾಡ್ತೀನಿ ಕನ್ನಡದಲ್ಲಿ ಓಡಾಡ್ತೀನಿ ಅಂತೇಳಿ ಅವ್ಳ ಮಾತಾಡದೆ ಬರ ಇಂಗ್ಲಿಷ್ ಸರ್ ಲೇಡೀಸು ಚಡ್ಡಿನಿ ಹಾಕೋ ಓಡಾಡ್ತಾರೆ ಹುಡುಗ ಬನ್ನಿ ಬಿಡು ಹೇಳಿ ಲೇಡೀಸು ಚಡ್ಡಿನ ಯಾಕ ಓಡಾಡ್ತಾರೆ ಅಷ್ಟ್ ಹುಡುಗ್ರ ಅವ್ರೇ ಅಲ್ಲಿ ಇನ್ನು ಹುಡ್ಗ ಬನಿನ್ಯಾಕ್ ಓಡಾಡ್ರಿ ಏನ್ ತಪ್ಪೋ ಅದನ್ನೇ ಸುದೀಪ್ ಇಷ್ಟ ಪಟ್ ಬಿಟ್ಟಾರಲ್ಲ ಹೌದು ಸುದೀಪ್ ಸರ್ ಅದನ್ನೇ ಫೋಟೋ ಹೊಡೆದು ಕರೆಕ್ಟ್ ಕಿಚ್ಚನ್ ಜಪ್ಪಾಳಿ ಅನ್ನ ಬಿಟ್ಟು ಪಸ್ಟ್ ಅದನ್ನೇ ಫ್ರೈ ಮಾಡ್ಕೊಟ್ಟರಲ್ಲಾ ನಿನ್ ಬನಿ ಇದ್ರೆ ನಂಗ ಇಷ್ಟ ಅಂತ ಸುದೀಪ್ ಸರ್ ಹೇಳ್ತಾರೆ ಹೌದು ಜನ ಹೇಳ್ತಾರೆ ಓದ್ಸಾರಿ ಒಬ್ಬ ಲುಂಗಿ ಉಟ್ಕೊಂಡ್ ಎದ್ದ ಬಿಟ್ಟ ಏನೊಬ್ಬ ಬನಿ ನಿಕ್ಕ ಗೆಲ್ತಾನೆ ಹೇಳ್ತಾನ ಸಾರ್ ಹುಡ್ಗಿರು ಚಡ್ಡಿ ಈ ಕಡೆ ಆಡೋತಲ್ಲ ಇವ್ ಬನಿ ನಿ ಕಾಡ್ರಿ ಒಲೇನು ಮೇಲ್ಗಡೆ ಬನಿ ನಿ ಕಾಡ್ರಿ ಏನು ಸರಿನಾ ತೊಂದ್ರೆ ಅದೇ ಇಲ್ವಂತ ಅದಕ್ಕೇನೋ ಆ ಬಟ್ಟೆ ಬಗ್ಗೆ ಮಾತಾಡ್ತ ಅವ್ಳು ಅವ್ನ್ ಕಾಕ್ರೋಜನ್ ಅಂತಾನೆ ಸಡೆ ಅಂತಾನೆ ಸೆಡೆಗೆ ಅರ್ಥ ಏನು ಗೊತ್ತಾ ಅದೇನ್ ಸಡೆ ಸೆಡೆ ಅಂದ್ರೆ ಏನ್ ಅರ್ಥ ಗೊತ್ತ ಹುಡುಗರ್ ಹೇಳದ್ ಸೆಡೆ ಹುಡ್ಗಿರ್ ಹೇಳ್ತಾರ ಅವ್ನು ಮನ್ಷನ ಹೋಲ

ಅವಳು ಹೇಳ್ತಾಳೆ ಈಗ ನಿನ್ನೆ ನೋಡಿದ್ರಲ್ಲ ನಿನ್ನೆ ನೋಡಿದ್ರಲ್ಲ ಎಷ್ಟು ಇಂಗ್ಲಿಷ್ ಮಾತಾಡ್ಲೋ ಅವಳು ಮತ್ತೆ ಅವ್ಳು ಮಾಡದೆ ಒಂದು ಹೇಳದೆ ಒಂದು ವೇಸ್ಟ್ ಅದು ವೇಸ್ಟ್ ಫೆಲ್ ಅದು ಅದ್ರ ಬಗ್ಗೆ ಮಾತಾಡ್ಲೇಬಾರ್ದು ಬಿಡಿ ಗಿಲ್ಲಿ ಗಿಲ್ಲಿ ಅವ್ರನ್ನೇ ಅಲ್ಲ ಗಿಲ್ಲಿ ಅವ್ರನ್ನೇ ನಿನ್ನ ಮನೆ ಕಳ್ಸಿಬಿಟ್ಟೆ ನಾನು ಹೋಗುದು ಅಂತ ಸವಾಲ್ ಚಾಲೆಂಜ್ ಬೇರೆ ಆಗ್ತಿದಾರಲ್ಲ ನಿಂದ್ ಎರಡು ವಾರ ತಡ್ರಿ ಸರ್ ಅವ್ರಾಗ ಹೋಯ್ತಾಳೆ ಎರಡು ವಾರದಲ್ಲಿ ಅವ್ರು ಅಲ್ಲೇ ಬಾರ್ದು ಅವ್ರಿಗೆ ಅವಳು ಅವಳೆ ಅಂತ ಮಾತಾಡ್ರಿ ಪರವಾಗಿಲ್ಲ ಅವಳೇನು ಅವ್ರು ಎಷ್ಟು ಬಾರಿ ಇದೆ ಕೊಡ್ತಾರಲ್ಲ ಇರೋರ್ಗೆ ಹೇಳಿ ಹಾ ಹಾ ಅಂದ್ರೆ ನೀವು ಸಖತ್ ಇರುವ ಒಂದು ಪಾಯಿಂಟ್ ಎತ್ತಿದ್ರಿ ಅವರು ರಕ್ಷಣಾ ವೇದಿಕೆಯವರು ಕನ್ನಡ ಅಂದ್ರೆ ಅವರೇ ಕನ್ನಡ ಮಾತಾಡುದಿಲ್ಲ ಅಂತ ಹೌದು ಬಹುಪಾಲ ಅವ್ರು ಇಂಗ್ಲೀಷ್ನ ಜಾಸ್ತಿ ಹೌದು ಕರ್ನಾಟಕ ಕರ್ನಾಟಕ ಕನ್ನಡ ಪರ ಹೋರಾಡ್ತೀವಿ ಅಂದ್ರೆ ಎಲ್ಲೆಲ್ಲೂ ಕನ್ನಡನೇ ಮಾತಾಡ್ಬೇಕು ಮಾತಾಡ್ಬೇಕು ಪರವಾಗಿಲ್ಲೇ ಇಂಗ್ಲಿಷ್ ಮಾತಾಡಲ್ಲ ಹಾ ಗೌಡ ಅವರು ಬೇಕು ಅಂತಾನೆ ಇಂಗ್ಲೀಷ್ ಮಾತಾಡ್ತಾರಲ್ಲ ಅವ್ರಿಗೆ ಹೇಳ್ಬೇಕು ಈಗ ಸಿನಿಮಾದವರು ತುಂಬಾ ಜನ ಕನ್ನಡದವ ಕನ್ನಡ ಸಿನಿಮಾದವ್ರೆ ಜಾಸ್ತಿ ಇಂಗ್ಲಿಷ್ ಬಳಸ್ತಾರೆ ಇವ್ರು ಸಿನಿಮಾದವ್ರು ಅನ್ನೋದಕ್ಕೋಸ್ಕರ ಏನಾದ್ರು ಇಂಗ್ಲೀಷ್ ಬಳಸ್ತಾ ಇದಾರ ಅಥವಾ ಸಾರ್ ಅವೆಲ್ಲ ಅವ್ರ ಬಿಲ್ಡಪ್ ಬಿಡಿ ಪರವಾಗಿಲ್ಲ ಏನೋ ಒಮ್ಮದು ಬಿಲ್ಡಪ್ ನಾನೇನದು ನಾನು ಅನ್ನೋದು ಐತೆ ಒಮ್ಮನ್ಗೆ ಫಸ್ಟ್ ಅವಳು ಆಚೆ ಕಳಿಸಿ ಫಸ್ಟ್ ಅಲ್ಲ ನೀವ್ ಆಚೆ ಕಳಿಸಿ ಅಂತ ಹೇಳ್ತೀರಿ ಕರ್ನಾಟಕದಲ್ಲ ಜನ ಹೇಳ್ತಿದ್ದಾರೆ ಹೌದು ಆದ್ರೆ ಅಲ್ಲಿ ನೋಡ್ರ ಅವ್ಳೇ ಟೀಮ್ ಲೀಡರ್ ಮಾಡ್ಬಿಟ್ಟವ್ರೆ ಈಗಲ್ಲ ಅದ್ರಲ್ಲಿ ಬೇಕಾಗಿರೋದೇ ಬಿಗ್ ಬಾಸ್ ಅಲ್ಲಿ ಶೋಲಿ ಬೇಕಾಗಿದ್ದೇ ಐತೆಲ್ವಾ ದುರಂಕಾರ ಈ ತರ ಸಿಲ್ಲಿ ಸಿಲ್ಲಿ ರಕ್ಷಿತ ರಕ್ಷಿತಾಳೆಲ್ಲ ಸೈಲೆಂಟ್ ಇದ್ರೆ ಏನ್ ಬಿಗ್ ಬಾಸ್ ಅದು ನಡಿದಿಲ್ಲ ಈ ಜಗಳ ಇದ್ರೆ ಅಲ್ಲಿ ಈ ತರ ದುರಾಂಕಾರ ಇದ್ರೆ ಬಿಗ್ ಬಾಸ್ ಸೈಲೆಂಟ್ ಇದ್ರೆ ಏನ್ ಬಿಗ್ ಬಾಸ್ ಏನ್ ಶೋ ಅದು ಹೇಳಿ ಈ ಜಗಳ ಕೋಚಾರಾಡೋದು ಅತಿ ಓವರ್ ಮಾಡ್ತಾರ ಅಷ್ಟೇ ಇವರು ಓವರ್ಗೆ ಹೌದು ಅಲ್ಲ ಎಲ್ರು ಕೂಡ ಇನ್ನೊಬ್ಬ ಭಯ ತರ ಕೇಳಿ ಎಲ್ಲರೂ ಕೂಡ ಗೆಲ್ಬೇಕು ಅಂತ ಕೆಲವ್ಕೆ ಭಾಗವಹಿಸುದೇ ಇಲ್ಲ ಕೆಲವರೆಲ್ಲರೂ ಕೂಡ ಸೇಫ್ಟಿ ಗೇಮ್ ಮಾಡ್ತಾರೆ ಈ ಗಿಲ್ಲಿ ನಟ ಯಾರು ಏನ್ ಹೇಳುದು ಕೂಡ ಕಾಮಿಡಿಯಾಗಿ ತಗೊಳ್ಳುದು ಸಿಲ್ ಸಿಲಿ ಮಾತಾಡ್ಕೊಂಡಿರುದು ಆಮೇಲೆ ಈ ಕಾಕ್ರೋಜ್ ಸುದಿಯವರು ಸಿಲ್ಲಿ ಸಿಲ್ಲಿ ಅವ್ರ ಬಕೆಟ್ ಅವನು ದೊಡ್ಡ ಬಕೆಟ್ ಅವನು ಕಾಕ್ರೋಜ್ ಹ್ಮ್ ಹ್ಮ್ ಅಶ್ವಿನಿ ಹ್ಮ್ ಜಾನ್ವಿ ಅವ್ರ ಜೊತೆ ಬಗ್ಗೆಟು ನೋಡಿದ್ರೇನು ದೊಡ್ಡ ಬಗ್ಗೆ ನಾನು ಕಡಿದ್ರು ಅವ್ರನ್ನ ಕಾಕ್ರೋಚ್ ಬಗ್ಗೆ ಅಭಿಮಾನಿ ಒಳಗಡೆ ಹೋದ್ಮೇಲೆ ಗೊತ್ತಾಯ್ತು ಅವ್ರ ಎಂತವ್ರು ಕಾಕ್ರೋಚ್ ಏನು ಅಂತ ಅವ್ರ ಅಭಿಮಾನ ಅವ್ರ ಮೇಲೆ ಅಭಿಮಾನನಾಯ್ತು ಬಿಡಿ ಇವ್ರು ನೀವ್ ಹೇಳುದಲ್ಲ ಜಾನ್ವಿ ಅವರು ಮತ್ತೆ ಈ ಕಾಕ್ರೋಚ್ ಅವರು ಅಶ್ವಿನಿ ಅವರು ಮೂರು ಜನ ಇವ್ರನ್ನ ಜಾಸ್ತಿ ಟಾರ್ಗೆಟ್ ಅಂತ ಜನ ಅಂತಾರೆ ಟಾರ್ಗೆಟ್ ಅಲ್ಲ ಸರ್ ನಿಮ್ ಅಶ್ವಿನಿ ಬಗ್ಗೆ ನೋಡಿದ್ರೆ ನೀವೇನತ್ತಿರ ಹೇಳಿ ಅವ್ರು ನಾನತ್ವ ಅಲ್ವಾ ಈಗ ಹುಡ್ ಚಿಕ್ಕ ಹುಡುಗಿ ಮೇಲೆ ಎಷ್ಟೊಂದು ಇಲ್ಲ ಮರ್ಯಾದೆ ಕೊಡು ಅಂತ ಹೇಳ್ತಾರ ಅವ್ರೆ ಬೆಳೆ ಇವನ್ ಗಿಲ್ಲಿಗೂ ಬೆಳಿ ನೆನ ಏನಾದ್ರು ನೆನೆಶೋಲಿ ಮುಚ್ಕೊಂಡ್ ಹೋಗು ಮುಚ್ಕೊಂಡು ಅಲ್ವಾ ಅದೇ ರೀಟನ್ ಅವ್ರೆ ಮರ್ಯಾದಿ ಕೊಟ್ಟು ಮಾತಾಡುವ ಅಂದ್ರಲ್ಲ ಮುಚ್ಕೊಂಡೋಗ್ನು ಕಾಕ್ರೋಜ್ ಅವ್ನ್ ಕಾಕ್ರೋಜ್ ಏನಂತಾನೆ ಸೆಡೆ ಅಂತಾನೆ ಸೆಡ ಅರ್ಥ ಏನೋ ಸಡೆ ಸಡೆ ಅಂದ್ರೆ ಏನ್ ಅರ್ಥ ಗೊತ್ತಾ ಹುಡುಗರ್ ಹುಡ್ಗಿರ್ಗೇಳ್ತಾರ ಅವ್ನ ಅನ್ಬರ್ತ ಹೋಲಿ ಹೌದು ಸೆಡೆ ಅನ್ನೋದು ಏನ್ ಅರ್ಥ ಗೊತ್ತಾ ಅವ್ರಿಗೆ ಗೊತ್ತಿಲ್ಲ ಸುಮಾರು ಜನ ಕೇಳಿದಿವಿ ನಾವು ಬಿಡಿ ಹೇಳ್ಬಾರ್ದು ಸೆಡೆಯನ್ನೋದ್ ಹೇಳ್ತಾರ ಹಂಗೆ ಹುಡುಗಿ ಸೆಡಿ ಅಂದ್ರೆ ಚಿಕ್ಕ ನನ್ಗಿಂತ ಚಿಕ್ಕವಳು ಅಂತಾರಂತ ಏನ್ ಎಲ್ಲಾ ಇಟ್ಕೊಂಡವ್ರು ಅನ್ಕೊಬಿಟ್ರ ಕಾಕ್ರೋಜ್ ಅವರು ಅದೇ ಹೌದು ಏನ್ ಮಾಡ್ತಿರ ಹೊರಗಡೆ ಈಗ ಗಿಲ್ಲಿ ಸಿಲ್ಲಿ ಅಂತಾರಲ್ಲ ಗಿಲ್ಲಿ ಎಷ್ಟು ಟ್ಯಾಲೆಂಟ್ ಸಿಲ್ಲಿ ಅನ್ನೋದು ಗೊತ್ತಾಯ್ತೇ ಬಿಡಿ ಸರ್

ಕಿಚನ್ ಚಪ್ಪಾಳೆ ಒಳಗ ಹಂಗಿದ್ರು ಬರಲ್ಲ ಹ್ಮ್ ಈಗ ಕಾಕ್ರೋಜ್ ಸುದ್ದಿ ಅವ್ರಿಗೆ ಒಂದ್ ಲಕ್ಷ ರೂಪಾಯಿ ಕೊಟ್ರು ಇವ್ರಿಗೆ ಮುಂದೆ ಲೀಡರ್ ಮಾಡಿದ್ರು ಆದ್ರೆ ಇವ್ರಿಗೆ ಯಾರಿಗೆ ಗಿಲ್ಲಿ ಅವ್ರಿಗೆ ಒಂದ್ ದೊಡ್ಡ ಚಪ್ಪಾಳೆ ಹೊಡೆದು ಸಬಾಸ ಅಂತ ಕೊಟ್ರು ಎಲ್ರು ಹೇಳ್ತಿದ್ರೆ ಗಿಲ್ಲಿಗೆ ಬರೀ ಇಷ್ಟು ಸಿಕ್ಕಿದೆಯಲ್ಲ ಅದು ಕೋಟಿಗ್ ಸಮಾನ ಅಂತಾರೆ ಎಲ್ರು ಹೌದು ಸರ್ ಹೊರ್ಗಡೆಯಿಂದ ಸುದೀಪ್ ಸರ್ ಅಲ್ಲ ಹೊರ್ಗಡೆಯಿಂದಾನು ಅಭಿಮಾನಿಗಳಿಂದ ಸುದೀಪ್ ಸರ್ ಹೇಳಿದ್ರು ಕರ್ನಾಟಕ ಜನತೆಯಿಂದ ಚಪ್ಪಳಿ ಅಂತ ಸುದೀಪ್ ಸರ್ ಹೇಳಿದ್ದು ಸುದೀಪ್ ಸರ್ ಚಪ್ಪಾಳೆ ಕರ್ನಾಟಕದ ಹೊರ್ಗಡೆ ಇಂದ ಅಂತ ಹೇಳಿದ್ದು ಅವರು ಕರ್ನಾಟಕದಿಂದ ಬರ್ತಾರೆ ಚಪ್ಪಳಿ ಅಂತ ಹೇಳಿದ್ದು ಅಲ್ಲ ಅವ್ರ ಅದನ್ನ ಅರ್ಥ ಮಾಡ್ಕೊಂಡು ಗಿಲ್ಲಿಗೆ ಇಷ್ಟೊಂದು ಹೊರಗಡೆ ಅಂತ ಸುದೀಪ್ ಹೇಳ್ತಿದ್ದಾರೆ ಅಂದ್ಬಿಟ್ಟು ಸ್ವಲ್ಪ ಕಂಟ್ರೋಲ್ ಇರ್ಬೋದು ಅಶ್ವಿನಿ ಅವ್ರು ಏನೋ ನಾನು ಜಾಸ್ತಿ ಏನ್ ಮಾಡ್ತಿರ ಹೊರಗಡೆ ಸ್ವಲ್ಪ ನಾನು ರಾಜ್ಯಾಧ್ಯಕ್ಷೆ ಅಂತ ಅವ್ರಿಗೆ ಸ್ವಲ್ಪ ಅಲ್ಲ ಅಲ್ಲ ಬ್ರದರ್ ಅದು ಏನಿದ್ರ ಹೊರಗಡೆ ಒಳಗಡೆ ಹೋದಾಗ ಎಲ್ರು ಕೂಡ ಸಾಮಾನ್ಯ ಹೌದು ಇರ್ಬೇಕು ಏನ್ ಮಾಡ್ತಿರ್ ಇಲ್ವಲ್ಲ ಇವ್ರಿಗೆ ಹೊರಗಡೆ ಎಲ್ಲಾ ಈ ರಾಜ್ಯಾಧ್ಯಕ್ಷರಲ್ಲಿ ಇದ್ದು ಒಂಚೂರು ಎದುರಿಸಿ ನಾನತ್ವನ ಜಾಸ್ತಿ ಆಗಿ ಹಂಗ ಆಡ್ತಿದಾರೆ ಅಷ್ಟೇನೆ ಕಲಿಸ್ತರೆ ಹೊರಗಡೆ ಇದ್ದಾಗ ನೀನ್ ಸ್ವಲ್ಪ ದಿನ ಕರೆಕ್ಟ್ ನೀವು ಪಂಚಿಂಗ್ ಆಗಿ ಮಾತಾಡಿ ಬೇಜಾರ ಆಗ್ಬಿಡತೆ ನಿಜವಾಗಲೂ ಕೂಡ ಬೇಟಿರಲ್ಲ ಸರ್ ನೋಡಿ ಚಾಪ್ ಏನಲ್ಲ ಸರಿಯೇ ಕೊಟ್ಟವರ ಬಿ ಬಂದು ಅವರು ಅಂತ ಕಳಪೆನೆ ಅವಳು ಹಾ ಹಾ ಕಳ್ಬೇನೇ ಕಳಪೆ ಅದಕ್ಕೆ ಕಳ್ಪೆ ಕೊಟ್ಟರು ಯಾಕೆ ಗಿಲ್ಲಿ ನಟ ಅವನು ಇತ್ತರೆ ದಿನ ನೋಡಿದ್ರಿ ನೋಡಿದರೇ ಇತ್ತರೆ ಇದೆ ಊರಲ್ಲ ಸರ್ ಜೊತೆಯಲ್ಲಿ ನೋಡಿರ್ತೀರಿ ಹಂಗಾಗಿ ನೋಡಿದೀನಿ ನಾನು ಊರಲ್ಲ ಸಾಮಾನ್ಯವಾಗಿ ಇರ್ತಾರ ನಾರ್ಮಲ್ ಆಗಿ ಅಂತೆ ಸಾಮಾನ್ಯ ನೋಡದಂಗೇ ಸಾಮಾನ್ಯನೇ ಸರ್ ಅವನು ನಿವಾರ ಒಂದು ಟೀ-ಶರ್ಟ್ ಹಾಕೊಂಡಿರೋರು ಬಿಗ್ ಬಾಸ್ ಅಂತ ಕಾರ್ಯಕ್ರಮ ಬನ್ನಿ ನಾಕ ಓಡಾಡ್ತಾರಲ್ಲ ಏನು ಒಂದ ಸಲ ನಿಮಗೆ ಈಗ ಸಾರ್ ಲೇಡೀಸ್ ಸರ್ ಲೇಡೀಸು ಚಡ್ಡಿನಿ ಹಾಕ ಓಡಾಡ್ತಾರೆ ಹುಡುಗ ಬಲಿನ ಹಾಕಿ ಲೇಡೀಸು ಚಡ್ಡಿ ಅಷ್ಟು ಹುಡುಗರಲ್ಲಿ ಇನ್ನು ಹುಡುಗ ಬನಿನಾಕ ಹಾಕ ಏನ್ ಎಂತಪು ಅದನ್ನೇ ಸುದೀಪ್ ಇಷ್ಟಪಟ್ಟ ಬಿಟ್ರಲ್ಲ ಹೌದು ಸುದೀಪ್ ಅದನ್ನೇ ಫೋಟೋ ಹೊಡ್ದು ಕಿಚನ ಚಪ್ಪಾಳೆ ಅದನ್ನೇ ಫ್ರೈ ಮಾಡ್ಕೊಟ್ರಲ್ಲಿದ್ರೆ ನಂಗ ಇಷ್ಟ ಅಂತ ಹೇಳ್ತಾರೆ ಹೌದು ಜನ ಹೇಳ್ತಾರೆ ಒಬ್ಬ ಲುಂಗಿ ಉಟ್ಕೊಂಡ್ ಗೆದ್ಬಿಟ್ಟು ಇನ್ನೊಬ್ಬ ಹೇಳ್ತಾರೆ ಸರ್ ಹುಡುಗಿರು ಚಡ್ಡಿ ಈ ಕಡೆ ಆಡೋತ ಇವ್ ಬನ್ನಿ ನಿಕ್ಕಾಡ್ರಿ ಮೇಲ್ಗಡೆ ಬನಿ ಕಾಡ್ರಿ ಏನು ಸರಿನಾ ತೊಂದ್ರೆ ಅದೇ ಇಲ್ವಂತ ಅದಕ್ಕೇನು ಆ ಬಟ್ಟೆ ಬಗ್ಗೆ ಅವಳು ಏನ್ ಸರ್ ಏನೋ ಕಂಡಿಡ್ಬೇಕು ಅಮ್ಮನ ಮಾತಾಡಕ ಮಾತಾಡ್ತಾಳೆ ಅಷ್ಟೇ ಆಟದ ತೋರ್ಸ್ಬೇಕಲ್ಲ ಈ ಸರಿ ಯಾರ್ ಗೆಲ್ಬೇಕು ಅಂತ ನಿಮ್ ಪ್ರಕಾರ ಗಿಲ್ಲಿನ ಗೆಲ್ಲಿ ಆಯ್ತು ನೀವು ದಡದವ್ರ್ಯಾ ಗಿಲ್ಲಿ ಅವ್ರ ಊರವ್ರು ಗಿಲ್ಲಿ ಅವರ ಬಿಗ್ ಬಾಸ್ ನೋಡ್ತಾ ಇದೀರಾ ಚೆನ್ನಾಗ್ ಆಡ್ತಾ ಇದೀರಾ ಚೆನ್ನಾಗಿ ಈಗ ಗಿಲ್ಲಿ ನಟವ್ರ ಮೇಲೆ ಅವಾಗ ಬಾರಿ ಸಮಸ್ಯೆಗಳು ಉಂಟು ಮಾಡ್ತಿದಾರೆ ಎಲ್ಲರೂ ಕೂಡ ಏನ್ ಅನ್ಸುತ್ತೆ ನೋಡ್ದಾಗ ಸ್ವಲ್ಪ ಬೇಜಾರಾಗುತ್ತೆ ಆದ್ರೆ ನಮ್ ಹುಡ್ಗ ಚೆನ್ನಾಗ್ ಆಡ್ತಿದ್ದಾನೆ ಹಾಕ್ತಾನೆ ಎಲ್ರ ಜೊತೆ ಎಲ್ಲರೂ ಅಲ್ಲಿ ಬೈತಾರ ಯಾವಾಗ್ಲೂ ಕಾಮಿಡಿ ಮಾಡ್ಕೊತಿವಿ ಸೀರಿಯಸ್ನೆಸ್ ಇಲ್ಲ ಅಂತಾರೆ ಅಂಗಂತರ್ಲ ಏನ್ ಅನ್ಸುತ್ತೆ ಬಂದ್ರು ಜನರೇ ಆ ತರ ಐತೆ ಅದು ಅದಕ್ಕೋಸ್ಕರ ಮಾಡ್ಕೊಂಡು ಚೆನ್ನಾಗಿರೋ ಜಾ ಹಂಗೆ ಇರ್ತಾರೆ ಅಲ್ಲಿ ಎಲ್ಲರೂ ಕೂಡ ಒಳ್ಳೆ ಸೂಟು ಬೂಟ್ ಹಾಕೊಂಡು ಸಖತ್ ಲಕ್ಸುರಿ ಲಕ್ಸುರಿಯ ಬಟ್ ನೀವ ಬಿನಿ ನಾಕ್ ಓಡಾಡ್ತಾನೆಲ್ಲ ಊರ ತರ ಯಾಕಂಗೆ ಅದೇ ಒಂದು ಟ್ರೆಂಡ್ ಅಲ್ಲೋ ಸರ್ ಟ್ರೆಂಡ್ ಫ್ರೆಂಡ್ ಇಂದನು ಅಂದ್ರೆ ಹಂಗೆ ಹಳ್ಳಿ ತರಾನೇ ಹಳ್ಳಿ ತರನು ಹೋಗಿರೋದು ಜನ ಅದ್ನೇ ಇಷ್ಟ ಪಡ್ತಾವ್ರೆ ಹೌದ್ ಹೌದು ನೀವ್ ಹತ್ರದಿಂದ ನೋಡಿದಿರ ಆಹ್ ನಾನ್ ಜೂನಿಯರ್ ಸರ್ ಅವರು ಜೂನಿಯರ್ ನೀವೇ ಸೀನಿಯರ್ ಹೌದು ಸರ್ ಒಂದು ಸೀನಿಯರ್ ಇಲ್ಲಪ್ಪ ಸಿಕ್ತ ಜೂನಿಯರ್ ಆಹ ನೀವ್ ಒಂದೇ ಸ್ಕೂಲ್ ಅಲ್ಲಿ ಓದ್ತವ್ರೆ ಹರೆ ಸ್ಕೂಲ್ ಸರ್ ಹೈ ಸ್ಕೂಲ್ ಇಂದ ಹಿಡಿದು ಇದು ಮಿಡ್ಲ್ ಸ್ಕೂಲ್ ನಿಂದ ಹೈ ಸ್ಕೂಲ್ ಗಂಟೆ ಜೊತೇಲೆ ಸೋ ಓದ್ ಜೊತೇಲೆ ಓದ್ತ ಮತ್ತೆ ಒಳ್ಳೆ ಸಿಕ್ಕಿದಿಲ್ಲ ಹೆಂಗೆ ಹೈ ಸ್ಕೂಲ್ ಮಿಡ್ಲ್ ಸ್ಕೂಲ್ ಓದೋವಾಗೆಲ್ಲ ಹುಡುಗ ಸ್ವಲ್ಪ ಹಿಂಗೆ ಸರ್ ಈಗ ಬಿಗ್ ಬಾಸ್ ಅಲ್ಲಿ ಹೆಂಗವನೇ ಅದೇ ತರಾನೇ ಅವಾಗ್ಲೂ ಹಂಗೆನೆ ಕಾಮಿಡಿ ಮಾಡ್ಕೊಂಡೆ ಪಂಚಿಂಗ್ ಡೈಲಿಕ್ಕೆ ಎಲ್ರು ಜೊತೆ ಮಾತಾಡ್ದಾಗ ಪಂಚಿಂಗ್ ಅಲ್ಲೇ ಮಾತಾಡೋರಾ ಅದು ಹೆಂಗ್ ಬರಕ್ ಸಾಧ್ಯ ಬ್ರದರ್ ಅದು ಹೆಂಗೆ ಅವ್ರು ಬರೀ ಓದಿರೋದು ಐಟಿ ಯಾವಾಗ ಮಾತಾಡೋ ಬರೀ ಪಂಚಿಂಗ್ ತಕ್ಷಣಕ್ಕೆ ಒಳಿತಲ್ಲ ಹೇಗ್ ಅದು ಅವನು ಅವಾಗಿಂದು ಹಂಗೆ ಬಂದಿರೋದು ಜೊತೆ ಸೇರ್ಕೊಂಡು ಅದೇ ಅಲ್ಲಿ ಸಾಂಸ್ಕೃತಿಕ ಪ್ರೋಗ್ರಾಮ್ ಬರ್ತಾವಲ್ಲ ಅವನದೇ ನಟನ್ ಗ್ಯಾಂಗ್ ಅಂತ ಒಂದ್ ಮಾಡಿದ ಅವನು ಕ್ಲಾಸ್ ಹುಡುಗರ ಜೊತೆ ಸೇರ್ಕೊಂಡು ನಟನ್ ಗ್ಯಾಂಗ್ ಅಂತಾನೆ ಒಂದಿತ್ತು ಅವರು ನಟನ ಗ್ಯಾಂಗ್ ಅಂತ ನಟನ ಗ್ಯಾಂಗ್ ಅಂತ ಒಂದ್ ಇತ್ತು ಅವರು ಅವರೇ ಎಲ್ಲ ನಾಟಕ ಇಟ್ಟಿ ಕಲ್ಸ್ಕೊಡ್ತಿದ್ರು ಆದ್ರೆ ಅವಾಗ್ಲೂ ಏನ್ ಕಾಮಿಡಿ ನಾಟಕನ ಅಥವಾ ಏನಾರು ಮೆಸೇಜ್ ಇರತ್ತಾರಿತಾ ಮಾಮೂಲಿ ಕಾಮಿಡಿ ಆಮೇಲೆ ಇಲ್ಲಿ ಆ ಸಂಬಂಧಪಟ್ಟವು ಎಲ್ಲಾ ಮಾಡ್ತಿದ್ರು ಜನ ನೋಡ್ತಿದ್ರು ಹಾ ನೋಡಿದ್ರಾಗ ಜನ ಏನಾರು ಬೈತಿದ್ರ ಇದ್ದಂಗ್ಲ ಅಂತ ಏನ ಅಂತಿದ್ರ ಏನಂತರು ಅದೇ ತರ ಇದ್ರಲ್ಲ ಸರ್ ಆದ್ರೆ ಇವ್ನ್ ಸ್ವಲ್ಪ ಎಲ್ಲಾ ಬೆಂಗ್ಳೂರ್ ಒಂದು ಕೆಲ್ಸ ಗಿಲ್ಸ ಅಂತ ಹೋಗ್ಬಿಟ್ರು ಬಟ್ ಇವನು ಅದೇ ಫೀಲ್ಡ್ ಹೋದ ಹಾಗಾಗಿ ಅದೇ ಇದ್ಕೋದ್ ಟ್ರೆಂಡ್ ಆಗಿದೆ ಅನ್ನೋದು ಹೆಂಗ್ ಬಂತಣ ಅವ್ರಿಗೆ ಅವನೇ ಇಲ್ಲೇ ನಟ ಅಂತಿದ್ರು ಸರ್ ಅಷ್ಟೇ ಹೋಗಿ ಅಂತ ಅಲ್ಲಿ ಅಲ್ಲಿ ನಿಮ್ಮ ಪ್ರೋಗ್ರಾಮಿಂದ ಅಂದ್ರೆ ಇಲ್ಲಿ ನಟ ಅನ್ನೋದು ಕೊಟ್ಬಿಟ್ಟಿದೀರಿ ಮದ್ಲೆ ನೀವು ಮೂರಲ್ಲೇ ನಟ ಮಾಡಿ ಕಲ್ಸ್ಬಿಟ್ಟಿದೀರಿ ನೀವು ನಟರಾಜ ನಟರಾಜ ಅಂತಾನೆ ನಟರಾಜನ ನಟ ಮಾಡಿ ಬೆಂಗಳೂರ್ ಕಲ್ಸಿದಿರಿ ಈಗ ಅಲ್ಲಿ ಗಿಲ್ಲಿ ಸೇರಿಸಿ ಗಿಲ್ಲಿ ನಟ ಅವ್ರು ಹುಡ್ತಾನೆ ನಟ ಆಗಿ ಹುಟ್ಟುಬಿಟ್ಟಾರ ಹಂಗಾದ್ರೆ ಅಣ್ಣ ಹೇಳಿ ಇವಾಗ ಬಿಗ್ ಬಾಸ್ ಅಲ್ಲಿ ಅದೇ ನೀವು ನೋಡ್ತಾ ಇದ್ದೀರಿ ಆಟ ಒಂದ್ ಕಡೆ ಅಶ್ವಿನಿ ಗೌಡ ಅವರು ಕೂಡ ಅವ್ರು ಗೆಲ್ಬೇಕು ಅಂತ ಅವರು ಏನೇನೋ ಮಾಡ್ತಾನೆ ಇದಾರೆ ಒಂಥರ ಇವ್ರಿಬ್ರಿಗೂ ಫೈಟ್ ಆಗ್ಬಿಟ್ಟಿದೆ ಗಿಲ್ಲಿ ಅವ್ರಿಗು ಅಶ್ವಿನಿ ಗೌಡ ಅವ್ರಿಗೂ ಏನ್ ಅನಿಸ್ತಾ ಇದೆ ನಿಮ್ಗೆ ಯಾರ್ ಗೆಲ್ಬೇಕು ನಮ್ ನಟನ ಗೆಲ್ಬೇಕು ಯಾಕೆ ಅಶ್ವಿನಿ ಗೌಡ ಟಾಕ್ಸ್ ವಿತ್ ಯು ಲೈಕ್ ಮಾಡಿ ಶೇರ್ ಮಾಡಿ ಮಾಡಿ ಯು ದಿ ಬೆಸ್ಟ್ ಥ್ಯಾಂಕ್ ಯು ಮಚ್